ನಮಸ್ಕಾರ, ನಾನು ಶುಭ. ನಾವು ಬೇಡ ಅಂತ ಬಿಸಾಕೋ ವಸ್ತುಗಳು ಕೂಡ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಒಣಮೆಣ್ಸಿನ್ಕಾಯಿ ಇವಾಗ ಮಳೆ ಬೀಳ್ತಾ ಇದೆ, ಬಿಸಿಲೇ ಇಲ್ವಲ್ಲ, ನಾವು ಕವರಲ್ಲಿ ಕಟ್ಟಿ ಬಾಕ್ಸಲ್ಲಿ ಇಟ್ಟಿದ್ರೂ ಮೆತ್ತಗಾಗ್ಬಿಟ್ಟಿರುತ್ತೆ. ನೀವು ಈ ಥರ ಬೋಲ್ ತಗೋಬೇಕು, ಯಾವುದನ್ನ ಸ್ವಲ್ಪ ದಪ್ಪ ಇರಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಒಂದು ಅರ್ಧದಷ್ಟು ಹಾಕ್ಕೊಬಿಡ್ತಾ ಇದ್ದೀನಿ ನಾನು. ಒಂದು ಅರ್ಧದಷ್ಟು ಹಾಕ್ಕೊಬಿಟ್ಟು ಕುಕ್ಕರ್ ತಗೋಬೇಕು. ಸ್ವಲ್ಪ ದಪ್ಪ ಇರುತ್ತಲ್ವ ತಳ ಅಂತ ಪಾತ್ರೆ ಆಗಲಿ ಇಲ್ಲ ಕುಕ್ಕರ್ ತಗೊಂಡು ನಾನು ಕುಕ್ಕರಲ್ಲಿ ಇದ್ರ ಒಳಗಡೆ ಇಡ್ತಾ ಇದ್ದೀನಿ. ಮತ್ತು ಮುಚ್ಚಳ ಹಾಕ್ಬಿಟ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಬೇಕು. 10 ನಿಮಿಷ ಆದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಬಿಸಿ ಆಗಿಬಿಟ್ಟಿರುತ್ತೆ. ನೀವೇನು ಉರಿಯೋ ಅಷ್ಟೇನಿಲ್ಲ. ಅಕಸ್ಮಾತಾಗಿ ಬಿಸಿಲಿಲ್ಲ, ನಮ್ಮ ಮೆಣಸಿನ್ಕಾಯಿ ಮೆತ್ತಗಾಗ್ಬಿಟ್ಟಿದೆ ಅಂದಾಗ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ನೋಡಿ, ಗರಿಗರಿಯಾಗಿ ಆಗ್ಬಿಟ್ಟಿದೆ. 10 ನಿಮಿಷ ಸಾಕಷ್ಟೇ. ಬಿಸಿಲಿಲ್ಲ ಅಂದಾಗ ಟ್ರೈ ಮಾಡಿ ನೋಡಿ. ಬೇಕಂದರೆ ನಾವು ಮಸಾಲೆ ಐಟಮ್ಸ್ ಎಲ್ಲ ಅಂಗಡಿಯಿಂದ ತರ್ತೀವಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಬಾಕ್ಸ್ಗೆ ಹಾಕ್ಕೊತೀವಿ, ಉಳ್ದಿರೋದು ಪ್ಯಾಕೆಟ್ ಓಪನ್ ಇಟ್ಬಿಡ್ತೀವಲ್ಲ. ಹಿಂಗೆ ಪ್ಯಾಕೆಟ್ ಓಪನ್ ಇಡೋದ್ರಿಂದ ಆ ಸ್ಮೆಲ್ ಕೂಡ ಹೊಟ್ಟೋಗುತ್ತೆ, ಮತ್ತು ಜಿರಳೆ ಹಲ್ಲಿ ಓಡಾಡುತ್ತಂತ ಭಯ ಇರುತ್ತಲ್ವ. ನೀವು ಒಂದು ಸ್ಪೂನ್ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಎಲ್ಲಿ ಕಟ್ ಮಾಡಿರ್ತೀರೋ ಅದ್ರ ಮೇಲೆ ಇಡಿ. ಜಾಸ್ತಿ ಬಿಸಿ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಿಂಗೆ ಇಟ್ಬಿಟ್ರೆ ಕಟ್ ಮಾಡಿರೋ ಹತ್ರ ಕ್ಲೋಸ್ ಆಗಿಬಿಡುತ್ತೆ. ಮತ್ತು ಎತ್ತಿಕ್ಕೊಳ್ಳಿ. ಮೂರನೇ ಟಿಪ್ಸು, ಬಾಟಲ್ ಮುಂದೆ ಭಾಗ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಅದ್ರ ಮೇಲೆ ಹಳೇದೊಂದು ಟೀ ಶರ್ಟು, ಸಾಮಾನ್ಯವಾಗಿ ಯಾವ್ದನ್ನ ಟೀ ಶರ್ಟ್ ಇದ್ದೇ ಇರುತ್ತಲ್ವ, ದೊಡ್ಡವ್ರದ್ದು ಚಿಕ್ಕವ್ರದ್ದು ಯಾವುದಾದ್ರೂ ತಗೋಬೋದು, ಸ್ವಲ್ಪ ಹರಿದೋಗಿರೋದು ಅಂಥದ್ದು. ಅದ್ರ ಮೇಲೆ ಹಾಕಿ ಮಾಪದ ಕಡ್ಡಿ ಹಂಗೆ ಇತ್ತು, ಅದು ಮುರಿದೋಗಿರಲಿಲ್ಲ. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಮಾಪ್ ಕಡ್ಡಿ ಕೂಡ ಮುರಿದೋಗ್ಬಿಟ್ಟಿದೆ ಅನ್ನೋರು ಕೋಲ್ ಬೇಕಾದ್ರೆ ಹಾಕ್ಕೋಬೋದು. ನಮ್ಮ ಮನೇಲಿ ಮಾಪೆಲ್ಲ ಕಿತ್ತೋಗ್ಬಿಟ್ಟಿದೆ, ನಾನು ಈ ಥರ ಟೀ ಶರ್ಟ್ಗೆ ಹಾಕ್ಕೊತಾ ಇದ್ದೀನಿ. ಮನೆ ಒರೆಸ್ಕೋಬೋದು. ಇವಾಗ ತುಂಬ ಮಳೆ ಚಳಿ ಇದೆಯಲ್ಲ, ಒಬ್ಬೊಬ್ರಿಗೆ ಇವಾಗ ಏನಾಗುತ್ತೆ, ನೀರು ಮುಟ್ತಾ ಇರೋಕ್ಕಾಗಲ್ವ ಅಂಥವ್ರು ಈ ಥರ ಟ್ರೈ ಮಾಡಿ ನೋಡಿ ಬೇಕಂದರೆ. ಮಳೆ ತುಂಬ ಇದೆ, ನೀರು ಮುಟ್ಟಕ್ಕಾಗಲ್ಲ ಅನ್ನೋರು ಸಾಮಾನ್ಯವಾಗಿ ಇವಾಗ ಹಳೆ ಟಿ ಶರ್ಟ್ ಅಂತೂ ಹಿಂದೆ ಹಾಕಿರ್ತೀರಲ್ಲ, ಅದನ್ನು ಈ ಥರ ಯೂಸ್ ಮಾಡ್ಕೊಳ್ಳಿ. ನಾಲ್ಕನೇ ಟಿಪ್ಸು, ಕತ್ರಿ ಆಗಲಿ ಚಾಕು ಆಗಲಿ ಒಂದೊಂದು ಸತಿ ಶಾರ್ಪೇ ಇರಲ್ಲ. ನೀವೇನು ಮಾಡಬೇಕಂದ್ರೆ, ನಿಮ್ಮ ಮನೇಲಿ ಚಾಕು ಆಗಲಿ ಕತ್ರಿ ಆಗಲಿ ಶಾರ್ಪೇ ಇಲ್ಲ ಅಂದಾಗ ನಿಮ್ಮ ಮನೇಲಿ ಬಳಸೋ ಅಂಥ ಪೇಸ್ಟು, ಯಾವುದೇ ಪೇಸ್ಟ್ ಆಗಲಿ ಒಂದು ಸ್ವಲ್ಪ ಹಚ್ಕೊಬಿಡಿ, ಕತ್ರಿಗಾಗಲಿ ಇಲ್ಲ ಚಾಕುಗಾಗಲಿ. ಇದ್ರ ಮೇಲೆ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಳ್ಳಿ. ಮತ್ತು ಸ್ಟೀಲ್ ನಾರು ಹಳೇದಾಗಲಿ ಇಲ್ಲ ಮನೇಲಿ ಬಳಸ್ತಾ ಇರ್ತೀರಲ್ಲ, ಆ ಸ್ಟೀಲ್ ನಾರಲ್ಲಿ ಚೆನ್ನಾಗಿ ಉಜ್ಜಬೇಕು. ನೋಡಿ, ನಿಮ್ಗೆ ಎಲ್ಲಿ ಶಾರ್ಪ್ ಆಗಬೇಕಂತಿರುತ್ತಲ್ಲ ಅಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಉಜ್ಜಿಬಿಡಿ. ಚೆನ್ನಾಗಿ ಉಜ್ಜಿಬಿಡ್ತಾ ಇದ್ದೀನಿ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ. ಚೆನ್ನಾಗಿ ಉಜ್ಜಿದ್ದು ಆದಮೇಲೆ ಒಂದು ಬಟ್ಟೆಯಲ್ಲಿ ಒರೆಸ್ಬಿಡಿ. ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಗ್ಯಾಸ್ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ಎರಡೂ ಸೈಡು ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡು ಮತ್ತೆ ನೀವೇ ಚಾಕು ಆಗಲಿ ಕತ್ರಿಯಲ್ಲಾಗಲಿ ಕಟ್ ಮಾಡಿ ನೋಡಿ. ನೋಡಿ, ಪೇಪರ್ ತೋರಿಸ್ತಾ ಇದ್ದೀನಿ. ಫಸ್ಟ್ ಕಟ್ಟೇ ಆಗಲಿಲ್ಲ, ಮತ್ತೆ ಎಷ್ಟು ನೀಟಾಗಿ ಕಟ್ಟಾಗ್ತಾ ಇದೆಯೋ. ಐದನೇ ಟಿಪ್ಸು, ನಾವು ಜೋಳ ಇವಾಗ ಸ್ವೀಟ್ corn ಜೋಳ ತರ್ತೀವಿ, ತಂದುಬಿಟ್ಟು ಮೇಲೆ ಜೋಳ ಎಲ್ಲ ಬಿಡಿಸ್ಕೊಬಿಡ್ತೀವಿ, ಹುರಿದ್ಬಿಟ್ಟಂಗೆ ತಿಂದ್ಬಿಡ್ತೀವಿ. ಆ ಒಳಗಡೆ ಇರುತ್ತಲ್ಲ ಬಿಳಿ ಭಾಗ, ಇದನ್ನು ಬಿಸಾಕ್ತಾ ಇರ್ತೀವಿ. ಇನ್ಮೇಲೆ ಇದನ್ನು ಬಿಸಾಕಕ್ಕೆ ಹೋಗ್ಬಿಡಿ. ಇದನ್ನೊಂದು ಕುಕ್ಕರ್ ಆಗಲಿ ಇಲ್ಲ ಒಂದು ಪಾತ್ರೆಗೆ ಹಾಕ್ಕೊಬಿಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಮತ್ತು ನೀರು ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಮತ್ತು ಗ್ಯಾಸ್ ಮೇಲೆ ಇಟ್ಬಿಡಿ. ಇಟ್ಬಿಟ್ಟು ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬಿಸಿ ಆಗೋಕ್ಕೆ ಬಿಟ್ಬಿಡಬೇಕು. ಅಂದರೆ ನೀವು 2 ಗ್ಲಾಸ್ ನೀರು ಹಾಕಿದ್ದೀರಲ್ಲ, 1 ಗ್ಲಾಸಷ್ಟು ನೀರು ಹಾಕಬೇಕು. ಎಲ್ಲೋ ಅದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ, ಒಂದು ಎಲ್ಲೋ ಕಲರ್ ಬಂದುಬಿಡುತ್ತೆ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ, ಚೆನ್ನಾಗಿ ಕುದಿ ಬರಬೇಕು ಒಂದು ಸ್ವಲ್ಪ ಹೊತ್ತು, ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿ ಬರೋಕ್ಕೆ ಬಿಟ್ಬಿಡಿ. ಕುದಿ ಬಂದ ಮೇಲೆ ಮತ್ತು ಸ್ಟ್ರೈನರಲ್ಲಿ ಸೋದಿಸ್ಬಿಡಿ. ಒಂದು ಒಳ್ಳೆ ಟೀ ರೆಡಿ ಆಯ್ತು ಅಂದ್ಕೊಳ್ಳಿ. ಮಾರ್ನಿಂಗು ನೀವು ಬರೀ ಹೊಟ್ಟೆಯಲ್ಲಿ ಕುಡಿಬೇಕು. ಇದರಿಂದ ಏನಾಗುತ್ತೆ, ನಮಗೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಹೊಟ್ಟೆ ಎಲ್ಲ ಸಮಸ್ಯೆಗಳು, ಇವಾಗ ಮಲಬದ್ಧತೆ ಸಮಸ್ಯೆ ಇದೆ ಚಿಕ್ಕವ್ರಿಗಾಗಲಿ ದೊಡ್ಡವ್ರಿಗಾಗಲಿ, ಅವ್ರೇನು ಮಾಡಬೇಕು, ಮಾರ್ನಿಂಗು ನೀವು ಹೆಂಗೂ ಬಿಸಾಕ್ತೀರಲ್ಲ, ಒಂದು ವಾರ ಇದನ್ನು ಟ್ರೈ ಮಾಡಿ ನೋಡಿ, ಮತ್ತೆ ಒಂದೇ ನನಗೆ ಕಾಮೆಂಟ್ ಹಾಕಿ. ಇದು ನಮ್ಮ ಅಜ್ಜಿಯವರು ನಮಗೆ ಹೇಳ್ಕೊಟ್ಟಿರೋ ಮನೆ ಮದ್ದು, ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ನಾನು ಟ್ರೈ ಮಾಡಿದ್ದೀನಿ, ಅದನ್ನೇ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಲಾಸ್ಟ್ ಟಿಪ್ಸು ನೋಡಿ, ಬಾಟಲ್ದು ಹಿಂದೆ ಮತ್ತು ಮುಂದೆ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಮೇಲೆ ಭಾಗನೂ ತಿರುಗಿಸಿಡಬೇಕು. ನಾವಿವಾಗ ಸೋಪು ಬಳಸ್ಬಿಡ್ತೀವಿ, ನೀರು ತೇವ ಆಗ್ಬಿಟ್ಟಿರುತ್ತಲ್ಲ, ಇದನ್ನು ಹಂಗೆ ಇಡೋ ಬದಲು ಈ ಥರ ಇಟ್ಟಿದ್ದೀನಿ ಅಂದರೆ ನೀರೆಲ್ಲ ಸೋರೋಗುತ್ತೆ. ಈ ಸೋಪೇ ಅಲ್ಲ, ಮೈಗಾಕೋ ಸೋಪೇ ಅಲ್ಲ, ಬಟ್ಟೆ ಒಗ್ದಾಗೂ ಅಷ್ಟೇ ನಾವು ಸೋಪ್ ಬಳಸ್ತೀವಲ್ಲ, ಆ ಸೋಪ್ನ ಹಂಗೆ ಇಡೋ ಬದಲು ನೀವು ಈ ಥರ ಇಟ್ಟಿದ್ದೀರಂದರೆ ನೀರೆಲ್ಲ ಕೆಳಗಡೆ ಸೋರೋಗುತ್ತೆ, ಸೋಪ್ ಕರ್ಗೋದಿಲ್ಲ. ಟ್ರೈ ಮಾಡಿ ನೋಡಿ ನಾನು ಹೇಳಿರೋ ಟಿಪ್ಸು. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.